ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತು ಅಮ್ಮ ವಡೆ ಮಾಡ್ತಿದ್ದಾರೆ, ಅಂದರೆ ಕಡಲೆಬೇಳೆ ವಡೆ, ಬಿಸಿ ಬಿಸಿ ಕಡಲೆಬೇಳೆ ವಡೆ ಅಂದರೆ ಮಸಾಲ ವಡೆ ಮಾಡ್ತಿದ್ದಾರೆ. ಬನ್ನಿ ನೋಡ್ಕೊಂಡು ಬರೋಣ. ನಾನು ನಮ್ಮ ಮನೆಗೆ ತಿಂಡಿ ಎಲ್ಲ ಮುಗಿಸ್ಕೊಂಡು ಅಮ್ಮನ ಮನೆಗೆ ಹೊರಟೆ ಫ್ರೆಂಡ್ಸ್. ನೋಡಿ, ಇದು ಅಮ್ಮನ ಮನೆ. ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿದರು ಕಡಲೆಬೇಳೆ ವಡೆ ಮಾಡೋದಕ್ಕೆ. ಕಡಲೆಬೇಳೆ ವಡೆಗೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಕಡಲೆಬೇಳೆ ನೆನೆಸಿದ್ದಾರೆ ಒಂದು 4-5 ಅವರು. ಅದಕ್ಕೆ ಶುಂಠಿ ಮತ್ತು ಬೆಳ್ಳುಳ್ಳಿನ ರೆಡಿ ಮಾಡಿ ಇಟ್ಕೊಂಡಿದ್ರು. ಅದನ್ನು ಹಾಕ್ತಿದ್ದಾರೆ ಮಿಕ್ಸಿಗೆ. ಅಂದರೆ ಮಿಕ್ಸಿ ಮಾಡ್ಕೊಬೇಕಲ್ವ ಕಡಲೆಬೇಳೆ ವಡೆಗೆ, ಹಾಗಾಗಿ ಅದನ್ನು ಹಾಕ್ತಿದ್ದಾರೆ. ನೋಡಿ, ಇವಾಗ ಕಡಲೆಬೇಳೆನ ಮತ್ತು ಏನು ಗೊತ್ತಾ, ಕಡಲೆಬೇಳೆಗೆ ಒಂದು ಸ್ವಲ್ಪ ಉದ್ದಿನಬೇಳೆ ಹಾಕಿದ್ದಾರೆ ಅಮ್ಮ. ನಿಜವಾಗ್ಲೂ ಎಷ್ಟು ಚೆನ್ನಾಗಿತ್ತು ಟೇಸ್ಟ್ ಅಂದರೆ, ನಾನು ಆಲ್ಮೋಸ್ಟ್ ಯಾವಾಗಲೂ ಉದ್ದಿನಬೇಳೆ ಹಾಕಲ್ಲ, ಬರೀ ಕಡಲೆಬೇಳೆ ಅಷ್ಟೇ ಹಾಕಿ ಮಾಡ್ತಿದ್ದೆ. ಬಟ್ ಇವಾಗ ನೋಡಿದ್ರೆ ನಿಜವಾಗ್ಲೂ ಅಮ್ಮ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದ್ರಲ್ಲ, ಎಷ್ಟು ಸೂಪರಾಗಿತ್ತು ಅಂದರೆ ಟೇಸ್ಟು ಅಷ್ಟು ಸಖತ್ತಾಗಿತ್ತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ. ಅಂದರೆ ಜಾಸ್ತಿ ಹಾಕ್ಬಾರ್ದು, ಸ್ವಲ್ಪ ಅರ್ಧ ಕೆಜಿ ಕಡಲೆಬೇಳೆ ಹಾಕಿದ್ರೆ ಒಂದೇ ಒಂದೆರಡು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ರೆ ಸಾಕು, ಚೆನ್ನಾಗಿರುತ್ತೆ ಟೇಸ್ಟು. ಅದನ್ನು ಹಾಕಿದ್ರು ಅಮ್ಮ, ಹಾಕ್ಬಿಟ್ಟು ನೆನೆಸಿದ್ರು. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಬರೋಣ. ಗ್ರೈಂಡರ್ ಇತ್ತು ಫ್ರೆಂಡ್ಸ್, ಮೇಲಿದೆ ಗ್ರೈಂಡರು, ಮತ್ತು ಅದನ್ನೆಲ್ಲ ತೆಕ್ಕೊಂಡು ಸ್ವಲ್ಪನೇ ಮಾಡೋದಲ್ವಾ, ಅದನ್ನೆಲ್ಲ ಇಳಿಸ್ಕೊಂಡು ಇದಕ್ಕೋಸ್ಕರ ಮತ್ತೆ ತೊಳೆದು ಎತ್ತಿಡೋದು ಹಿಂಸೆ ಅಂದ್ಬಿಟ್ಟು ಅಮ್ಮ ಇದರಲ್ಲೇ ರುಬ್ತೀನಿ ಬಿಡು ಏನಾಗಲ್ಲ ಅಂತ ಅಂದರು. ನಾನು ಹಂಗೂ ತಕ್ಕೊಳ್ಳಮ್ಮ ಗ್ರೈಂಡರೆಲ್ಲ ರುಬ್ಬೋಣ ಅಂದೆ, ಬೇಡ ಇದರಲ್ಲೇ ರುಬ್ಕೊಳ್ಳೋಣ ಬಿಡು ಅಂದರು. ನೋಡಿ, ಇವಾಗ ಅದನ್ನು ಫಸ್ಟು ಟೈಮ್ ಒಂದೇ ಸರಿಗೆ ಆಗಲ್ಲಲ್ವ ಅದು, ಹಂಗಾಗಿ ತೆಗೆದು ಇನ್ನೊಂದು ಸ್ವಲ್ಪ ಸ್ಪೂನಲ್ಲಿ ಹಿಂದೆ ಕೆಳಗಡೆದು ಮೇಲೆ ಮೇಲ್ಗಡೆ ಕೆಳಗಡೆ ಮಾಡಿ ರುಬ್ಬಿದ್ರೆ, ಯಾಕಂದ್ರೆ ನೀರು ಹಾಕೋಂಗಿಲ್ವಲ್ಲ, ನೀರು ಹಾಕಿದ್ರೆ ಮತ್ತೆ ತೆಳ್ಳಗಾಗ್ಬಿಡುತ್ತೆ, ವಡೆ ನೀಟಾಗಿ ಹಾಕೋಕ್ಕೆ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಆ ಥರ ಎರಡು ಸರಿ ರುಬ್ತಾರೆ. ನೋಡಿ, ಈಗ ಎಷ್ಟು ಚೆನ್ನಾಗಿ, ತುಂಬ ಅಂದರೆ ತುಂಬ ನೈಸಿಗೂ ಗ್ರೈಂಡ್ ಮಾಡ್ಕೋಬಾರ್ದು, ಜಾಸ್ತಿ ತರಿ ತರಿನೂ ಇರಬಾರ್ದು, ಮೀಡಿಯಮಾಗಿ ಗ್ರೈಂಡ್ ಮಾಡ್ಕೊಬೇಕು. ಲಾಸ್ಟಲ್ಲಿ ಸ್ವಲ್ಪ ಕಡಲೆಬೇಳೆನ ಎತ್ತಿಟ್ಕೊಂಡು ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ ವಡೆ. ಅದೇನಾಗಿದೆ ಅಂದರೆ, ಅಮ್ಮ ನಾನು ಹೋಗೋಷ್ಟೊತ್ತಿಗೆ ಆಲ್ರೆಡಿ ನನ್ನ ತಮ್ಮನ ಹೆಂಡ್ತಿ ಈರುಳ್ಳಿ, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಚ್ಚಿ ರೆಡಿ ಮಾಡಿಬಿಟ್ಟಿದ್ರು ನೋಡಿ ಫ್ರೆಂಡ್ಸ್. <laughs> ಅದು ವಿಡಿಯೋ ತೊಗೊಳಕ್ಕಾಗಿಲ್ಲ, ಸಾರಿ, ಬೇಜಾರು ಮಾಡ್ಕೊಬೇಡಿ. ನೋಡಿ, ಇದು ನೋಡೋದಕ್ಕೆ ಇಷ್ಟು ಕಾಣಿಸ್ತಾ ಇದೆಯಲ್ಲ, ತುಂಬ ಇದೆ ಅದರಲ್ಲಿ. ಫುಲ್ ಒಂದು ಅರ್ಧ ಭಾಗ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಸಬ್ಸಿಗೆ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಕಟ್ ಮಾಡಿ ಹಾಕಿದ್ದಾಳೆ ಸಣ್ಣಗೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಅದಕ್ಕೆ ಇವಾಗ ರುಬ್ಬಿರೋದನ್ನೆಲ್ಲ ಹಾಕ್ಕೊಳ್ಳೋಣ. ಅದಕ್ಕೆ ಕರ್ಬೇವಿನ ಸೊಪ್ಪನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದಾರೆ. ಅದನ್ನೆಲ್ಲ ನಾನು ವಿಡಿಯೋ ತೊಗೊಳಕ್ಕಾಗಲಿಲ್ಲ ಫ್ರೆಂಡ್ಸ್, ಅಷ್ಟೊತ್ತಿಗೆ ಆಲೇ ಅವರು ಸ್ಟಾರ್ಟ್ ಮಾಡ್ಕೊಂಬಿಟ್ಟಿದ್ರು. ನಾನು ಸ್ವಲ್ಪ ಲೇಟಾಗಿ ಬಂದೆ ಅಮ್ಮನ ಮನೆಗೆ, ಹಾಗಾಗಿ ಅದನ್ನು ತೊಗೊಳಕ್ಕಾಗಿಲ್ಲ ವಿಡಿಯೋದು ಅದನ್ನು, ಈರುಳ್ಳಿ ಎಲ್ಲ ಕಟ್ ಮಾಡೋದನ್ನು. ನೋಡಿ, ಇದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಸಬ್ಸಿಗೆ ಸೊಪ್ಪೆಲ್ಲ ತುಂಬ ಜಾಸ್ತಿ ಹಾಕಿದ್ದಾರೆ. ಈ ರೀತಿ ಕಲಿಸ್ಬೇಕಾದ್ರೆ ಅದು ಗೊತ್ತಾಗುತ್ತೆ ನೋಡಿ ನಿಮಗೆ ಎಷ್ಟು ಹಾಕಿದ್ದಾರೆ ಅಂತ. ಈಗ ಇದ್ರಲ್ಲಿ ನೋಡೋದಕ್ಕೆ ಸ್ವಲ್ಪನೇ ಅನಿಸುತ್ತೆ. ಇದು ಒಂದು 2-3 ಸರಿ ಗ್ರೈಂಡ್ ಮಾಡ್ಕೊಳ್ಬೇಕಾಗುತ್ತೆ ಉದ್ದಿನ ಬೇಳೆನ, ಯಾಕಂದರೆ ಒಂದೇ ಸರಿಗೆ ಆಗಲ್ಲ ಅಲ್ವಾ, ಗ್ರೈಂಡರ್ಗಾದರೆ ಒಂದೇ ಸರಿ ಹಾಕ್ಬಿಡ್ಬೋದು. ಇದು ನಾವು ಮಿಕ್ಸಿಲಿ ಮಾಡ್ಕೊಳ್ಳೋದ್ರಿಂದ ಒಂದು 2-3 ಸರಿ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಅಮ್ಮ ಎಲ್ಲ ಗ್ರೈಂಡ್ ಮಾಡಿ ಗ್ರೈಂಡ್ ಮಾಡಿ ಅದಕ್ಕೆ ಹಾಕ್ತಿದ್ದಾರೆ.
ಪ್ಲೀಸ್ ಫ್ರೆಂಡ್ಸ್, ಯಾರೂ ಸ್ಕಿಪ್ ಮಾಡಿ ವಿಡಿಯೋ ನೋಡಬೇಡಿ, ದಯವಿಟ್ಟು ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ವಾಚ್ ಅವರ್ ತುಂಬಾ ಮುಖ್ಯ ಅಲ್ವಾ, ಪ್ಲೀಸ್ ಸಪೋರ್ಟ್ ಮಾಡಿ. ಯಾರಾದರೂ ಹೊಸ್ದಾಗಿ ನೋಡ್ತಾರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಪ್ಲೀಸ್ ಪ್ಲೀಸ್ ಹೆಲ್ಪ್ ಮಾಡಿ. ನಮ್ಮನ್ನು ಬೆಳೆಸಿ ಫ್ರೆಂಡ್ಸ್ ಪ್ಲೀಸ್ ಅಂತ ಕೇಳ್ಕೊತೀನಿ ನಾನು ನಿಮ್ಮನ್ನ. ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫುಲ್ ನೋಡಿ, ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇದಕ್ಕೆ ಎರಡನೇ ಸರಿ ಹಾಕಿದ್ರಲ್ಲ, ಮೂರನೇ ಸರಿ ಹಾಕ್ತಿದ್ದಾರೆ. ಅದಕ್ಕೆ ಜೀರಿಗೆನೂ ಮತ್ತು ಕಲ್ಲುಪ್ಪು ಹಾಕ್ತಾರೆ ಅಮ್ಮ. ನಾವೇನು ಮಾಡ್ತೀವಿ, ಲಾಸ್ಟಲ್ಲಿ ಪುಡಿ ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀವಿ ಎಲ್ಲ ಆದಮೇಲೆ. ಅಂದರೆ ಅಮ್ಮ ಹಂಗೆ ಮಾಡಲ್ಲ, ಕಲ್ಲುಪ್ಪು ಹಾಕಿದ್ರೆ ತುಂಬ ಒಳ್ಳೆಯದಲ್ವ, ಟೇಬಲ್ ಸಾಲ್ಟ್ಗಿಂತೂ ಕಲ್ಲುಪ್ಪು ತುಂಬ ಒಳ್ಳೆಯದು. ಹಾಗಾಗಿ ಕಲ್ಲುಪ್ಪು ಹಾಕ್ಬಿಟ್ಟು ಮತ್ತು ಜೀರಿಗೆ ಹಾಕಿದ್ದಾರೆ ನೋಡಿ. ಜೀರಿಗೆ ಡೈಜೆಷನ್ಗೆಲ್ಲ ತುಂಬ ಒಳ್ಳೆಯದಲ್ವ, ಹಾಗಾಗಿ ಜೀರಿಗೆ ಹಾಕ್ಬಿಟ್ಟು, ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತಾರೆ, ಹಾಕಿ ಅದನ್ನು ಮತ್ತೆ ಗ್ರೈಂಡ್ ಮಾಡ್ಕೊಂಡು ಬರೋಣ ಬನ್ನಿ. ಈಗ ಎಲ್ಲನೂ ಗ್ರೈಂಡ್ ಮಾಡಿಕೊಂಡು ಆಮೇಲೆಲ್ಲ ಒಂದೇ ಸರಿ ಕಲಿಸ್ಕೊಂಡು ವಡೆ ಹಾಕೋದು. ನೋಡಿ, ಈಗ ಅದನ್ನು ಗ್ರೈಂಡ್ ಮಾಡ್ತಾರೆ. ಸ್ವಲ್ಪ ಗ್ರೈಂಡ್ ಮಾಡೋದನ್ನೆಲ್ಲ ತೋರಿಸಿದ್ದೀನಿ, ಬೇಜಾರು ಮಾಡ್ಕೊಬೇಡಿ, ಏನಪ್ಪ ಇಷ್ಟು ಲೆಂತ್ ಆಗೋಯ್ತು ಅಂತ. ಪ್ಲೀಸ್ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್ ಅಂತ ಕೇಳ್ಕೊತೀನಿ. ನೋಡಿ, ಇದೆಲ್ಲ ಗ್ರೈಂಡ್ ಮಾಡಿದ್ದಾದಮೇಲೆ ಎಲ್ಲನೂ ಇದಕ್ಕೆ ಹಾಕ್ಬಿಟ್ಟು ಈಗ ಅಮ್ಮ ಇದನ್ನು ಕಲಿಸ್ತಾರೆ. ನೋಡಿ, ಕೆಳಗಡೆ ಎಷ್ಟಿದೆ ಗೊತ್ತಾ ಸೊಪ್ಪು ಈರುಳ್ಳಿ ಎಲ್ಲ, ಈಗ ಕಲಿಸ್ಬೇಕಾದ್ರೆ ಗೊತ್ತಾಗುತ್ತೆ ಇರಿ. ಅದು ನೋಡೋದಕ್ಕೆ ಗೊತ್ತಾನೇ ಆಗ್ತಾಯಿಲ್ಲ, ಯಾಕಂದರೆ ದೊಡ್ಡ ಬಾಣಲಿ ಅದು ಸ್ವಲ್ಪ ಕೆಳಗಡೆ ಸ್ವಲ್ಪ ಇದಾಗಿದೆಯಲ್ವ, ಹಂಗಾಗಿ ಗೊತ್ತಾಗ್ತಾಯಿಲ್ಲ ಅಷ್ಟೇ ಅದು. ನೋಡಿ, ಇವಾಗ ಎಲ್ಲನೂ ಹಾಕಿದ್ದಾರೆ. ಅದಕ್ಕೆ ಇನ್ನೊಂದು ಸ್ವಲ್ಪ ಅದೇ ಹೇಳಿದ್ನಲ್ಲ, ಕೆಳಗಡೆದು ಮೇಲೆ ಮೇಲ್ಗಡೆ ಕೆಳಗಡೆ ಮಾಡ್ಕೊಂಡು ರುಬ್ಬಬೇಕು ಅಂತ, ಹಾಗಾಗಿ ಎರಡು ಸರಿ ಆ ಥರ ಮಾಡ್ಕೊಂಡಿದ್ದಾರೆ. ನೋಡಿ, ಇವಾಗ ಎಲ್ಲನೂ ಇದಕ್ಕೆ ಹಾಕಿದ್ದಾರೆ. ಈಗ ಎಲ್ಲನೂ ಹಾಕಿದ್ದಾದಮೇಲೆ ಅಮ್ಮನೇ ನಾನೇ ಮಿಕ್ಸ್ ಮಾಡ್ತೀನಿ, ನೀನು ವಿಡಿಯೋ ಮಾಡ್ಕೊ ಪರವಾಗಿಲ್ಲ ಅಂದರು. ನಾನು ಬಿಡಮ್ಮ ಮಿಕ್ಸ್ ಮಾಡ್ತೀನಿ ಅಂದೆ. ಇಲ್ಲ ನಾನು ಮಿಕ್ಸ್ ಮಾಡ್ತೀನಿ, ವಿಡಿಯೋ ಮಾಡ್ಕೊ ನೀನು ಅಂತ ಹೇಳಿದ್ರು. ಹಂಗೆ ಅಮ್ಮ ತುಂಬ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್ ವಿಡಿಯೋ ಮಾಡ್ಕೊಳ್ಳೋದಕ್ಕೆಲ್ಲನೂ. ನೋಡಿ, ಈ ಥರ ನೋಡಿ ಗೊತ್ತು ಕಾಣಿಸುತ್ತೆ ನೋಡಿ ನಿಮಗೆ ಎಷ್ಟು ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿದ್ದಾರೆ ಅಂತ. ತುಂಬ ಸಣ್ಣ ಕಟ್ ಮಾಡಿ ಹಾಕಿದ್ದಾಳೆ, ಚೆನ್ನಾಗಿ ಕಟ್ ಮಾಡಿದ್ದಾಳೆ ಮಾತ್ರ ನನ್ನ ನಾದಿನಿ, ಅಂದರೆ ತಮ್ಮನ ಹೆಂಡ್ತಿ. ನೋಡಿ, ಈ ರೀತಿ ತೋರಿಸ್ತೀನಿ ನೋಡಿ ಎಷ್ಟು ಸೊಪ್ಪಿದೆ ನೋಡಿದ್ರೆ ಕೆಳಗಡೆ, ಅದು ಗೊತ್ತೇ ಆಗೋದಿಲ್ಲ ಅಷ್ಟು, ಅದ್ರಲ್ಲಿ ಸ್ವಲ್ಪನೇ ಕಾಣಿಸ್ತಾ ಇತ್ತು. ನಾನು ಹಂಗೆ ಅಂದ್ಕೊಂಡೆ. ಆಮೇಲೆ ಅಮ್ಮ ಅಂದರು ತುಂಬಾ ಜಾಸ್ತಿನೇ ಹಾಕಿದ್ದಾಳೆ, ಪರವಾಗಿಲ್ಲ ಗೊತ್ತಾಗಲ್ಲ ಅದು, ತಡಿ ಆಮೇಲೆ ಗೊತ್ತಾಗುತ್ತೆ ಅಂದರು. ನೋಡಿ, ಇವಾಗ ಕಲಿಸ್ಬೇಕಾದ್ರೆ ಎಷ್ಟು ಕ್ಲೀನಾಗಿ ಗೊತ್ತಾಗ್ತಾ ಇದೆ ಅಂತ. ಇದಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪು, ಜೀರಿಗೆ, ಶುಂಠಿ, ಬೆಳ್ಳುಳ್ಳಿ ಫ್ರೆಂಡ್ಸ್ ಇಷ್ಟು ಹಾಕಿದ್ದೀವಿ ನಾವು. ಕೆಲವರು ಮಸಾಲೆ ಎಲ್ಲ ಹಾಕ್ತಾರೆ, ಚಕ್ಕೆ ಲವಂಗ ಎಲ್ಲ, ಬಟ್ ನಮ್ಮ ಮನೇಲಿ ಮಸಾಲೆ ತಿನ್ನಲ್ಲ ಫ್ರೆಂಡ್ಸ್. ಇಷ್ಟು ಹಾಕಿದ್ರೆ ನಿಜವಾಗ್ಲೂ ತುಂಬ ಒಳ್ಳೆ ಟೇಸ್ಟ್ ಬರುತ್ತೆ. ಸ್ವಲ್ಪ ಶುಂಠಿನೂ ಬೆಳ್ಳುಳ್ಳಿ ಜಾಸ್ತಿ ಹಾಕಬೇಕು. ಏನು ಗೊತ್ತಾ, ಕಡಲೆಬೇಳೆ ಸ್ವಲ್ಪ ವಾಯು ಅಲ್ವಾ, ಹಾಗಾಗಿ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿದ್ರೆ ಅದು ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ ಅಂತೇಳ್ಬಿಟ್ಟು ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕ್ತೀವಿ ನಾವು. ನೋಡಿ, ಇವಾಗ ಇದನ್ನು ಸ್ವಲ್ಪ ಒಂದು 5 ನಿಮಿಷ ಬಿಟ್ಟರೆ ಫುಲ್ಲು ಚೆನ್ನಾಗೆಲ್ಲ ಹೊಂದ್ಕೊಳ್ಳುತ್ತೆ. ಅಷ್ಟೊತ್ತಿಗೆ ಎಣ್ಣೆನೂ ಕಾಯುತ್ತೆ. ನೋಡಿ, ಟೇಸ್ಟ್ ನೋಡ್ತಿದ್ದೀವಿ ನಾನು ಅಮ್ಮ ಇಬ್ಬರೂ. ಅಮ್ಮ ಎಣ್ಣೆ ಇಟ್ಟಿದ್ದಾರೆ ಬಾಣಲಿ.
ಅದು ತುಂಬ ಹಳೇ ಬಾಣಲಿ ಫ್ರೆಂಡ್ಸ್, ಕರೆದು ಕರೆದು ಈಗ ಹೊಸ ಬಾಣಲಿ ಇದೆ, ನಾನೇ ಸಾಕಿದೆ ಇಡಮ್ಮ ಪರವಾಗಿಲ್ಲ ಅಂದೆ. ನೋಡಿ ಇವಾಗ ಎಣ್ಣೆ ಹಾಕ್ತಿದ್ದಾರೆ, 1 kg ಮೇಲೇ ಎಣ್ಣೆ ಹಾಕಿದ್ದಾರೆ ಈಗ ಅಮ್ಮ. ಯಾಕಂದರೆ ಎಲ್ರಿಗೂ ತುಂಬ ಜನ ಇದ್ವಿ, ಬೇಗ ಬೇಗ ಅದು ನೋಡೋದಕ್ಕಷ್ಟು ಅನಿಸುತ್ತೆ ಫ್ರೆಂಡ್ಸ್. ಎಷ್ಟೊತ್ತಾಯಿತು ಗೊತ್ತಾ ಕರಿಯೋ ಅಷ್ಟೊತ್ತಿಗೆ, ತುಂಬಾ ಟೈಮ್ ಆಯಿತು. ನಾನು ಮತ್ತು ನನ್ನ ತಂಗಿ ಇಬ್ಬರೂ ಬೇಯಿಸಿದ್ದೀವಿ ವಡೆ. ಎಣ್ಣೆ ಎಲ್ಲ ಹಾಕಿದ್ದಾದಮೇಲೆ ಎಣ್ಣೆ ಕಾಯೋದಕ್ಕೆ ಸ್ವಲ್ಪ ಹೊತ್ತು ಬಿಟ್ಟಿದ್ದೀನಿ ನಾನು. ಈಗ ನೋಡಿ ಎಣ್ಣೆ ಹಾಕಿದ್ದಾರೆ. ಬಟ್ ಏನು ಗೊತ್ತಾ, ಇದು ಸ್ವಲ್ಪ ಜಾಸ್ತಿ ಇದಾಗ್ಬಿಡುತ್ತೆ ಅಂತೇಳ್ಬಿಟ್ಟು ಅಮ್ಮ ಚಿಮಣಿ ಆನ್ ಮಾಡ್ಕೊತಾರೆ, ವಿಂಡೋ ಎಲ್ಲ ಕ್ಲೋಸ್ ಮಾಡಿ. ನೋಡಿ ಇದೆ ಅಮ್ಮನ ಅಡುಗೆ ಮನೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಸುಮ್ಮನೆ ಸಿಂಪಲಾಗಿ ತೋರಿಸ್ತೀನಿ ಫ್ರೆಂಡ್ಸ್, ಇನ್ನೊಂದು ದಿನ ಯಾವತ್ತಾರು ಅಮ್ಮನ ಮನೆ ಹೋಮ್ ಟೂರ್ ಮಾಡ್ತೀನಿ. ನೋಡಿ ಇದು ಸುಮ್ಮನೆ ಎಲ್ಲ ಕಬೋರ್ಡ್ ಎಲ್ಲ, ಅಂದರೆ ಅಲ್ಲೇ ಒಂದು 15 ಇಯರ್ಸ್ ಆಯಿತು ಅಮ್ಮರ ಮನೆ ಕಟ್ಟಿಸಿ, ಅವಾಗೇ ಈ ಥರ ಮಾಡಿಸಿದ್ರು ಅಮ್ಮರು. ನೋಡಿ ಇದು ಫ್ರಿಡ್ಜು, ಅದು ಹಾಲು. ಈ ಕಡೆ ಡೈನಿಂಗ್ ಟೇಬಲ್ ಹಾಕಿದ್ರು, ಬಟ್ ಇವಾಗ ಅದು ನಮ್ಮ ಪಾಪು ಇದ್ದಾನಲ್ವ, ಬಂದು ಬಂದು ಕುಟ್ಕೊತಾ ಇರ್ತಾನೆ, ಅಲ್ಲಿಗೇ ಬರ್ತಾನೆ. ಹಾಗಾಗಿ ಡೈನಿಂಗ್ ಟೇಬಲ್ ತಗೋಗಿ ಬೇರೆ ರೂಮಲ್ಲಿ ಹಾಕಿದ್ದಾರೆ. ಆಚೆ ಒಂದು ಅದಕ್ಕೆ ಅಂತಲೇ ರೂಮ್ ಮಾಡಿಸಿದ್ರು, ಸುಮ್ಮನೆ ವೇಸ್ಟಲ್ಲಿ ಹಾಕೋದಕ್ಕೆ ಅಂತ ಸ್ಟೋರ್ ರೂಮ್ ಥರ ಅಲ್ಲಿ ಹಾಕಿದ್ದಾರೆ. ಸ್ವಲ್ಪ ದೊಡ್ಡನಾದ್ಮೇಲೆ ತಂದು ಒಳಗಡೆ ಹಾಕ್ಕೊಳ್ಬೋದು ಅಂತ ಡೈನಿಂಗ್ ಟೇಬಲ್ಗೂ ಜಾಗ ಮಾಡಿದ್ದಾರೆ ಅಮ್ಮರಲ್ಲಿ. ನಾನು ಇನ್ನೊಂದು ದಿನ ಹೋಮ್ ಟೂರ್ ಮಾಡ್ತೀನಿ ಫ್ರೆಂಡ್ಸ್, ಅವಾಗೆಲ್ಲ ನೀಟಾಗಿ ತೋರಿಸ್ತೀನಿ ನೋಡಿ. ಹಾಗಾಗಿ ಇದು ನೋಡಿ ಎಣ್ಣೆ ಕಾಯೋವರೆಗೂ ಅಷ್ಟೊತ್ತಿಗೆ ಒಂದು 10 ನಿಮಿಷ ಆಗುತ್ತೆ, ಅದು ಎಲ್ಲ ಸೆಟ್ ಆಗುತ್ತಲ್ವ ವಡೆಗೆ. ಒಂದು 10 ನಿಮಿಷ ಬಿಟ್ಟರೆ ಚೆನ್ನಾಗಾಗುತ್ತೆ. ಕೆಲವರು ಅಂದ್ಕೊತಾರೆ ಒಂದು 5 ನಿಮಿಷ 10 ನಿಮಿಷ ಬಿಟ್ಟರೆ ಅದು ನೀರು ಬಿಟ್ಕೊಂಬಿಡುತ್ತೆ ಅಂತ. ಏನೂ ಇಲ್ಲ ಫ್ರೆಂಡ್ಸ್, ಒಂದು 5-10 ನಿಮಿಷ ಬಿಟ್ಕೊಂಡ್ರೆ ಇನ್ನೂ ಚೆನ್ನಾಗಿ ಸೆಟ್ ಆಗುತ್ತೆ. ಅವಾಗ ಇನ್ನೊಂದು ಸರಿ ಕೈಯಲ್ಲಿ ಇದು ಮಾಡ್ಕೊಂಡ್ಬಿಟ್ಟು ವಡೆ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಇವಾಗ ಅಮ್ಮ ಚಿಮಣಿ ಆನ್ ಮಾಡಿದ್ರು. ಆನ್ ಮಾಡಿಬಿಟ್ಟು ಇವಾಗ ನಾನು ಎಣ್ಣೆ ಕಾಯ್ದಿದ್ಯಾ ಅಂತ ನೋಡ್ತಾ ಇದ್ದೀನಿ. ಇವಾಗ ಎಣ್ಣೆ ಕಾದಿದ ತಕ್ಷಣ ಹಾಕ್ತೀನಿ ರಮ್ಮ, ನಾನೇ ನೀನು ವಿಡಿಯೋ ಮಾಡು ಅಂದೆ. ಅಮ್ಮಂಗೆ ಫುಲ್ ಕ್ಲಿಯರಾಗಿ ಬಂದಿಲ್ಲ ವಿಡಿಯೋ ಮಾಡೋಕ್ಕೆ, ಬಟ್ ಎಲ್ಲರೂ ಒಂದೊಂದು ಕೆಲಸ ಮಾಡ್ತಾಯಿರೋ. ನಮ್ಮ ಪಾಪು ಇದ್ದಾನಲ್ಲ, ತುಂಬ ಕಾಟ ಕೊಡ್ತಾನೆ, ಹಠ ಜಾಸ್ತಿ, ಎಲ್ಲದಕ್ಕೂ ಓಡಿ ಬರ್ತಾನೆ ಅಡುಗೆ ಮನೆಗೆ, ದೆಕ್ಕೊಂಡು ದೆಕ್ಕೊಂಡು ಬಂದುಬಿಡ್ತಾನೆ, ಅದು ಎಲ್ಲನೂ ಎಳಿತಾ ಇರ್ತಾನೆ. ಅದಕ್ಕೆ ಅವನ ಹತ್ರನೇ ಒಬ್ರು ಇರಲೇಬೇಕು. ಹಾಗಾಗಿ ಅವಳ ಪಾಪುನ ನೋಡ್ಕೋತಾ ಇದ್ಲು. ನನ್ನ ತಂಗಿ ಇನ್ನೊಂದು ಏನೋ ಕೆಲಸ ಮಾಡ್ತಾಯಿದ್ಲು, ಅಪ್ಪ ಏನೋ ಮಾಡ್ತಾಯಿದ್ರು, ಅಮ್ಮನೇ ವಿಡಿಯೋ ಮಾಡಮ್ಮ ಅಂದೆ. ಈಗ ನೋಡಿ ಎಣ್ಣೆ ಕಾಯ್ದಿದೆ. ಈಗ ಇದಕ್ಕೆ ನಾನು ಒಂದೊಂದೇ ವಡೆ ತಟ್ಟಿ ಬಿಡ್ತೀನಿ. ಅಂದರೆ ಬಟ್ ಅಮ್ಮಂಗೆ ಅದು ಕ್ಲಿಯರಾಗಿ ವಿಡಿಯೋ ಮಾಡೋಕ್ಕೆ ಬಂದಿಲ್ಲ, ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಸ್ವಲ್ಪ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್. ಹಂಗೂ ನೋಡಿ ಇಷ್ಟಪ್ಪ ಉಂಡೆ ತೊಗೊಂಡು ಅದನ್ನು ತೊಟ್ಟಿ ನೋಡಿ, ಅದನ್ನು ಇವಾಗ ಸ್ವಲ್ಪ ಮೀಡಿಯಮಾಗಿ ತೊಟ್ಟಿ. ಸೊ ನಮ್ಮನೆಗೆ ಏನು ಗೊತ್ತಾ, ಸ್ವಲ್ಪ ದಪ್ಪನೂ ಇರಬಾರ್ದು ತೆಳ್ಳಗೂ ಇರಬಾರ್ದು, ಮೀಡಿಯಮ್ ಆಗಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಮೆತ್ತಗಿರುತ್ತೆ. ಸ್ವಲ್ಪ ಮೀಡಿಯಮಾಗಿ ತೊಟ್ಟು ಹಾಕಿದ್ರೆ ಅದೇನು ಗೊತ್ತಾ, ಸೊ ಜಾಸ್ತಿ ತೆಳ್ಳಗೆ ತೊಟ್ಬಿಟ್ಟು ಫುಲ್ಲು ಕ್ರಿಸ್ಪಿ ಆಗುತ್ತೆ, ಒಳಗಡೆನೂ ಅದೇ ಥರನೇ ಇರುತ್ತೆ. ತಿನ್ನೋದಕ್ಕೆ ಅಷ್ಟು ಇಷ್ಟ ಅನಿಸಲ್ಲ ಕೆಲವೊಬ್ರಿಗೆ, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ ಇರುತ್ತೆ ಫ್ರೆಂಡ್ಸ್. ನಿಮಗೆಲ್ಲ ಯಾವ ಥರ ಇಷ್ಟನೋ ಅದೇ ಥರನೇ ಮಾಡ್ಕೊಳ್ಳಿ. ನಮ್ಮ ಮನೆಗೆ ಮೀಡಿಯಮಾಗಿ ಇದೇ ಥರನೇ ಇರಬೇಕು. ಅದಕ್ಕೆ ನಾನೇ ಹಾಕ್ತೀನಮ್ಮ, ನೀನು ವಿಡಿಯೋ ಮಾಡು ಪಾಪ, ಎಲ್ಲನೂ ನೀನೇ ಮಾಡ್ತಾಯಿದ್ಯಾ ಅಂತ ಹೇಳಿದೆ ಅಮ್ಮನಿಗೆ. ಹಂಗಾಗಿ ಅಮ್ಮನ ಬಂದಷ್ಟು ವಿಡಿಯೋ ಮಾಡಿದ್ದಾರೆ ಫ್ರೆಂಡ್ಸ್. ಆಮೇಲೆ ನಾನು ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ ಇವಾಗ ನಾನು ಎಣ್ಣೆ ಅಂದರೆ ಏನು ಗೊತ್ತಾ, ಎಣ್ಣೆ ಕಾಯ್ದುಬಿಟ್ರೆ ಒಬ್ಬೊಬ್ಬರೇ ತೊಟ್ಟು ಹಾಕೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಎಲ್ಲರೂ ಒಂದೊಂದು ಕೆಲಸ ಮಾಡ್ಕೋತಾಯಿದ್ರು, ಅಮ್ಮಂಗೆ ವಿಡಿಯೋ ಮಾಡೋಕೆ ಕೊಟ್ಟಿದ್ದೆ. ಹಾಗಾಗಿ ಪರವಾಗಿಲ್ಲ ಬಿಡಮ್ಮ ನಾನೇ ಮಾಡ್ತೀನಿ ಅಂತೇಳ್ಬಿಟ್ಟು ಸ್ಟವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕ್ತಾಯಿದ್ದೀನಿ ಇವಾಗ. ಅದು ಎಣ್ಣೆ ಜಾಸ್ತಿ ಹಾಕಿದ್ರಲ್ಲ, ಸುಮಾರು ವಡೆ ಹಾಕಬೇಕಾಗುತ್ತೆ.
ಹಾಗಾಗಿ ನೋಡಿ ಒಂದೊಂದು ಒಂದೊಂದನ್ನೇ ತೊಟ್ಟಿ ಹಾಕ್ತಾಯಿದ್ದೀನಿ. ನಿಜವಾಗ್ಲೂ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಯಾಕಂದರೆ ಕಡಲೆಬೇಳೆ ವಡೆಗೆ ಆಲ್ಮೋಸ್ಟ್ ಯಾರೂ ಉದ್ದಿನಬೇಳೆ ಹಾಕಲ್ಲ. ಅಮ್ಮ ಈ ಸರಿ ನೋಡೋಣ ಅಂತ ಒಂದು ಸರಿ ಫಸ್ಟ್ ಮಾಡಿದರು, ಅವಾಗಲೂ ಟೇಸ್ಟ್ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಇವಾಗ ಸ್ವಲ್ಪ ಜಾಸ್ತಿ ಇಲ್ಲ, ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಬಿಟ್ರೆ ಸಾಕು, ತುಂಬ ಚೆನ್ನಾಗಿರುತ್ತೆ. ಈಗ ಉದ್ದಿನ ವಡೆ ಮಾಡ್ತೀವಲ್ಲ ಅದೇ ಥರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಇದ್ರ ಜೊತೆ ಮಿಕ್ಸ್ ಮಾಡಿ ಮಾಡಿದ್ರೆ. ಹೆಸ್ರು ಕಾಳು ವಡೆ ಮಾಡ್ತಾರೆ, ಅಲಸಂದೆ ಕಾಳು ವಡೆ ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅಮ್ಮನ ಕೈ ರುಚಿ ತಿನ್ನೋಕ್ಕೆ ನಮಗೆ ತುಂಬಾ ಇಷ್ಟ ಫ್ರೆಂಡ್ಸ್. ನಿಜವಾಗ್ಲೂ ನಮ್ಮನೇಲಿ ನಾವೇನೇ ಮಾಡಿದ್ರೂ ಅಮ್ಮನ ಕೈ ರುಚಿ ಮುಂದೆ ಏನೂ ಇಲ್ಲ ಅನಿಸುತ್ತಲ್ವ. ಎಲ್ಲರೂ ನಾನು ಅಡುಗೆ ಮಾಡೋದು ತಿನ್ನೋಕೆ ಇಷ್ಟಪಡ್ತಾರೆ, ನನಗೆ ಮಾತ್ರ ನಮ್ಮ ಅಮ್ಮನ ಕೈ ರುಚಿನೇ ಇಷ್ಟ. ಯಾವಾಗಲೂ ಅದನ್ನೇ ಹೇಳ್ತಾ ಇರ್ತೀನಿ, ಅಮ್ಮ ನನಗೆ ನೀನು ಮಾಡೋ ಅಡುಗೆ ತುಂಬ ಇಷ್ಟ ಅಂತ. ನನಗೆ ಯಾವಾಗಾದರೂ ಬೇಕನ್ಸಿದ್ರೆ ಅಮ್ಮಂಗೆ ಫಸ್ಟೇ ಹೇಳ್ತೀನಿ, ಅಮ್ಮ ಬರ್ತಾಯಿದ್ದೀನಮ್ಮ ಅಂತ. ಅಮ್ಮ ಏನಾದ್ರು ರೆಡಿ ಮಾಡಿರ್ತಾರೆ, ಹೋಗಿ ತಿಂದ್ಬಿಟ್ಟು ಬರ್ತೀನಿ ನಾನು. ನೋಡಿ, ನಮ್ಮಂಗೂ ನಮ್ಮ ಅಮ್ಮನ ಮನೆಗೂ ನಮ್ಮ ಮನೆಗೂ ಒಂದು 2 ಕಿಲೋಮೀಟರ್ ಆಗುತ್ತೆ ವಾಕೇಬಲ್ಲು. ವಾಕ್ ಮಾಡಬೇಕು ಅಂದರೆ ನಡ್ಕೊಂಡೇ ಹೋಗ್ತೀವಿ ನಾನು ನನ್ನ ತಂಗಿ, ಇಲ್ಲ ಅಂದರೆ ನಮ್ಮ ಮನೆಯವರು ಯಾರಾದ್ರು ಇದ್ದರೆ ಗಾಡೀಲಿ ಬಿಟ್ಕೊಡ್ತಾರೆ. ಹಂಗಾಗಿ ಇವತ್ತು ನಾನು ನಡ್ಕೊಂಡೇ ಹೋದೆ ಫ್ರೆಂಡ್ಸ್. ಬಿಸಿಲು ಬೇರೆ ಇತ್ತು, ಕೊಡೆ ತೊಗೊಂಡು ನಡ್ಕೊಂಡೇ ಹೋದೆ ಅಮ್ಮನ ಮನೆಗೆ. ನನ್ನ ತಂಗಿನೂ ಬಂದಿದ್ಲು, ಇಬ್ಬರು ನಡ್ಕೊಂಡು ಹೋದ್ವಿ. ಅದನ್ನೆಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ, ಅದು ಎಲ್ಲೋಯ್ತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್, ನಾವು ನಡ್ಕೊಂಡು ಹೋಗ್ತಾ ಇದ್ದಿದ್ದು. ಅದನ್ನೆಲ್ಲ ಇದಕ್ಕೆ ಸೇರ್ಸೋಕ್ಕಾಗಿಲ್ಲ ನೋಡಿ. ಇವಾಗ ಅದನ್ನೆಲ್ಲ ಹಾಕ್ಬಿಟ್ಟು, ಯಾಕಂದರೆ ಆಲೇ ಫಸ್ಟ್ ಟೈಮ್ ಹಾಕಿದ ವಡೆ ಎಲ್ಲ ಕಲರ್ ಚೇಂಜ್ ಆಗ್ತಾಯಿತ್ತು. ಅದಕ್ಕೆ ಸಾಕು ತಡಿ, ಫಸ್ಟ್ ಇದನ್ನು ತೆಗೆದು ಬಿಡೋಣ, ಆಮೇಲೆ ಬೇಕಿದ್ರೆ ಇಬ್ಬರು ಸೇರ್ಕೊಂಡು ಹಾಕೋಣ ಅಂತೇಳ್ಬಿಟ್ಟು ನಾನು ವಿಡಿಯೋ ನಾನೇ ಒಂದೇ ಕೈಲಿ ಹಿಡ್ಕೊಂಡು, ಅಮ್ಮ ಇವಾಗ ತಿರುವಾಕ್ತಿದ್ದಾರೆ, ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಥರ ಅಂದರೆ ಸ್ವಲ್ಪ ವಡೆ ಬೇಯೋದು ಲೇಟೇ ಅಲ್ವಾ, ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಬೇಯಿಸಬೇಕು. ಅದು ಫುಲ್ಲು ಜಾಸ್ತಿ ಇದು ಮಾಡೋಕ್ಕೆ ಹೋದರೆ ಅದು ಸರಿಯಾಗೋದಿಲ್ಲ, ಲೋ ಫ್ಲೇಮಲ್ಲೇ ಬೇಯಿಸ್ಬೇಕು, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ಲ ಚೆನ್ನಾಗಿ. ಹಂಗಾಗಿ ನೋಡಿ, ನನಗೆ ಸ್ವಲ್ಪ ಒಂದು ಮುಕ್ಕಾಲು ಭಾಗ ಬೆಂದಿದ್ರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಅದಕ್ಕೆ ಅಮ್ಮ ಒಂದು 2-3 ಎತ್ತಿಟ್ಟಿದ್ರು ನನಗೆ ಅಂತ, ಮುಕ್ಕಾಲು ಭಾಗ ಬೆಂದಿರೋದನ್ನು ನಂಗೆ ಆ ಥರ ತಿನ್ನೋಕ್ಕೆ ತುಂಬಾ ಇಷ್ಟ. ನೋಡಿ ಇವಾಗ ಇದರೆಲ್ಲ ಕಲರ್ ಚೇಂಜ್ ಮಾಡೋಷ್ಟೊತ್ತಿಗೆ ನನ್ನ ತಮ್ಮನ ಹೆಂಡ್ತಿ ಬಂದು ಪಾಪ ನನ್ನ ತಂಗಿ ಆಟ ಆಡಿಸ್ತಾ ಇದ್ದಾಳೆ ಅಂತ ಈಗ ಅವಳ ಕೈ ಕೊಟ್ಟು ವಿಡಿಯೋನ ನೀವು ವಿಡಿಯೋ ಮಾಡ್ಕೊಳ್ಳೆ, ನಾನಿಲ್ಲಿ ತೆಗಿತಿರ್ತೀನಿ, ಅಮ್ಮ ಏನಾದ್ರು ಮಾಡ್ತಾರೆ ಬೇರೆ ಅಂತ ಹೇಳಿದೆ. ಅವಳೀಗ ವಿಡಿಯೋ ಮಾಡ್ಕೊತಿದ್ದಾಳೆ, ನಾನಿವಾಗ ತೆಗಿತೀನಿ ನೋಡಿ ವಡೆನ. <laughs> ನಾನಿವಾಗ ಕರಿತಾ ಇದ್ದೀನಿ, ಅವಳು ವಿಡಿಯೋ ಮಾಡ್ತಿದ್ದಾಳೆ. ಹಂಗಾಗಿ ತೋರಿಸ್ಬೇಡ ಕಣೆ, ನಾನು ರೆಡಿ ಆಗಿತ್ತಿಲ್ಲ ಫ್ರೆಂಡ್ಸ್. ನಾನು ಹೋಗಿ ಸುಮಾರು ಹೊತ್ತಾದಮೇಲೆ ಎಲ್ಲ ಆಟ ಆಡಿಕೊಂಡು ಪಾಪನೆಲ್ಲ ಆಟ ಆಡಿಸಿ ಆಮೇಲೆ ವಡೆ ಹಾಕೋಕೆ ನಿಂತ್ಕೊಂಡಿದ್ದು. ಗೊತ್ತಲ್ಲ, ಅಯ್ಯೋ ಈ ಸೆಕೆಗೂ ಅದಕ್ಕೂ ಸಾಕಾಗುತ್ತೆ. ಅದನ್ನು ಹೇಳ್ತಾನೆ ನನ್ನ ತಮ್ಮ ಬೇರೆ ಬಂದು ಬಂದು ಅಡ್ಡ ಬರ್ತಾನೆ, ವಿಡಿಯೋ ಮಾಡ್ತಿದ್ದಾಳೆ ಕಣೋ ಅಂದರು ಸುಮ್ಮನೆ ಸುಮ್ಮನೆ ಅಡ್ಡ ಬರೋದು ಅವನು. ಒಂಥರ ಅವನಿಗೇನು ಯಾವ ಇದು ಹುಡುಗಾಟ ಅವನಿಗೆ, ಅಡ್ಡ ಬಂದು ಬಂದು ಸುಮ್ಮನೆ ವಿಡಿಯೋ ಮಾಡ್ಕೊತಿದ್ಯಾ ಇರು ಅಡ್ಡ ಬರ್ತೀನಿ ಇರು ಅಡ್ಡ, ಮತ್ತು ವಡೆ ಕಾಣ್ದಂಗೆ ಮಾಡ್ತೀನಿ ಇರೋ, ಅದಕ್ಕೆ ಬೈತಾಯಿದ್ದೆ, ಗುದ್ದು ಬಿಡ್ತೀನಿ ಈಗ ಅಡ್ಡ ಬರಬೇಡ ನೀನು ಹೋಗೋ ಕಡೆಗೆ ಅಂತ ಬೈತಾ ಇದ್ದೆ ಅವನ್ನ. ನೋಡಿ ಹಿಂಗೆ ಈ ಥರ ವಡೆ ತೆಗಿತಾ ಇದ್ದೀನಿ ಇವಾಗ. ಇನ್ನು ಸುಮಾರಿದೆ ಫ್ರೆಂಡ್ಸ್ ಬೇಯಿಸೋದು, ಅದನ್ನೆಲ್ಲ ಏನು ತೋರಿಸಲ್ಲ, ಬೇಜಾರು ಮಾಡ್ಕೋಬೇಡಿ, ಸ್ವಲ್ಪ ಅಷ್ಟೇ ತೋರಿಸ್ತಾ ಇದ್ದೀನಿ. ಈಗ ನೋಡಿ ಎಲ್ಲ ಇದನ್ನೆಲ್ಲ ತೆಗೆದು ಅಷ್ಟೊತ್ತಿಗೆ ಏನು ಗೊತ್ತಾ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ತೊಗೊಂಡು ತೊಗೊಂಡು ಖಾಲಿ ಮಾಡ್ತಿದ್ದಾರೆ ತೆಗೆದಿದ್ದ ತಕ್ಷಣನೇ. ಫಸ್ಟು ನನ್ನ ತಮ್ಮನ ಹೆಂಡ್ತಿನೇ ತೊಗೊತಾಳೆ, ಇರಿ ಒಂದೇ ಒಂದು ಟೇಸ್ಟ್ ನೋಡ್ತೀನಿ ನಾನು ಅಂತ. ಹಂಗೆ ಎಲ್ಲ ಸುಮಾರು ವಡೆ ಅರ್ಧ ವಡೆ ಹಾಕ್ತಾ ಹಾಕ್ತಾನೆ ಖಾಲಿ ಆಗಿಬಿಡುತ್ತೆ. ಎಲ್ರ ಮನೇಲೂ ಅಷ್ಟೇ ಅಲ್ವ ಫ್ರೆಂಡ್ಸ್, ಬಿಸಿ ಬಿಸಿ ತಿನ್ನಬೇಕು ಅಂದರೆ ಎಲ್ರಿಗೂ ತುಂಬ ಇಷ್ಟ ಇರುತ್ತೆ. ನೋಡಿ ಇವಾಗ ಅದನ್ನು ತೆಗ್ದಾಕ್ತೆ. ಇವಾಗ ಇನ್ನೊಂದು ಒಬ್ಬೆ ಹಾಕ್ತೀನಿ. ಇನ್ನೊಂದು ಒಬ್ಬೆ ಹಾಕೋ ಅಷ್ಟೊತ್ತಿಗೆ ಆ ವಡೆ ಖಾಲಿಯಾಗಿರ್ತವೆ, ಆ ಥರ ಮಾಡ್ತಾರೆ ನೋಡಿ. ಇಷ್ಟು ವಡೆ ಹಾಕಿದ್ದೆ ಫಸ್ಟ್ ಟೈಮು, ಎಲ್ಲನೂ ಖಾಲಿಗೆ ಇನ್ನೊಂದು ಒಬ್ಬೆ ಹಾಕಿದ್ದೀನಿ, ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಈ ಟೈಮಲ್ಲಿ. ನೋಡಿ ಇದು ಬೇಯ್ತಾ ಇದೆ ಇವಾಗ. ಅಷ್ಟೊತ್ತಿಗೆ ಎಲ್ಲನೂ ಒಂದೊಂದು ಒಂದೊಂದೇ ನೋಡಿ ಇನ್ನೂ ಎಷ್ಟು ಹಿಟ್ಟಿದೆ ನೋಡೋಕ್ಕಂಗೆ ಕಾಣಿಸುತ್ತೆ ಫ್ರೆಂಡ್ಸ್, ಸುಮಾರು ಹಿಟ್ಟಾಗಿತ್ತು. ನೋಡಿ ಎಷ್ಟು ವಡೆ ಖಾಲಿಯಾಗಿದೆ ನೋಡಿದ್ರಾ? ನೋಡಿ ಇನ್ನೂ ತಗೋತಾನೆ ತಗೊಂಡು ತಗೊಂಡೆಲ್ಲ ಅವಳೆ ತಗೊಂಡು ನೋಡಿ ತೋರಿಸ್ತೀನಿ ಅಂತ ತಿಂತಾರೆ ಅಂತಾಳೆ. ರೆಡಿಯಾಗಿತ್ತಿಲ್ಲ ಹೋಗಿ ನಾನು ತೋರಿಸಲ್ಲ ಅಂತ, ನಾನು ಬಾಣ್ತಿ ಅಲ್ವಾ ಅವಳಿಂದನು. ನೋಡಿ ಫ್ರೆಂಡ್ಸ್ ಈ ಥರ ವಡೆ ಎಲ್ಲ ರೆಡಿಯಾಗಿದೆ. ಎಲ್ಲ ಫುಲ್ ಹಾಕಿದೆ. ಅಷ್ಟೊತ್ತಿಗೆ ಅರ್ಧ ವಡೆ ಖಾಲಿ ಮಾಡಿಬಿಟ್ಟಿದ್ದಾರೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಎಲ್ಲ ವಡೆ ಅರ್ಧ ವಡೆ ಖಾಲಿ ಆದಮೇಲೆ ಎಂಥ ವಿಡಿಯೋ ಮಾಡ್ಕೊಳ್ಳೋದು ನಾನು ಅಂತ ಹೇಳ್ತಾ ಇದ್ದೆ. ಸಾಕಷ್ಟೇ ಮಾಡ್ಕೊಳ್ಳಿ ನೀವು ಅಂತಿದ್ರು. ಸುಮ್ಮನೆ ತಮಾಷೆ ತಮಾಷೆ ಹಿಂಗೆ ಮಾತಾಡ್ಕೊತಾ ಇದ್ವಿ. ಎಲ್ಲ ಸೇರಿದ್ರೆ ತುಂಬ ಖುಷಿಯಾಗಿರುತ್ತೆ. ನಾನು ಚಿಕ್ಕ ತಂಗಿ ಒಬ್ಬಳು ಬಂದಿಲ್ಲ ಫ್ರೆಂಡ್ಸ್, ಅವಳನ್ನ ತುಂಬ ಮಿಸ್ ಮಾಡ್ಕೊಂಡ್ವಿ. ಅವಳೊಬ್ಳು ಬಂದುಬಿಟ್ಟಿದ್ರೆ ನಮ್ಮ ಫ್ಯಾಮಿಲಿ ಫುಲ್ ಕಂಪ್ಲೀಟ್ ಆಗ್ತಾ ಇತ್ತು ಹಬ್ಬದಲ್ಲಿ. ನೋಡಿ ಪಲಾವ್ ಮಾಡಿದರು ಅಂತ ಹೇಳಿದ್ನಲ್ಲ ಮೊನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ, ನೆನ್ನೆ ವಿಡಿಯೋದಲ್ಲಿ ನಾನು ಅದನ್ನು. ಬಟ್ ವಡೆದು ಫುಲ್ ವಿಡಿಯೋ ತೋರಿಸಿರ್ಲಿಲ್ಲ, ಹಾಗಾಗಿ ಇವತ್ತು ತೋರಿಸ್ದೆ ಫ್ರೆಂಡ್ಸ್. ನೋಡಿ ವಡೆ ಪಲಾವ್ ಮಾಡಿತ್ತು ಅಮ್ಮ, ಪಲಾವು ವಡೆ ಮತ್ತು ಮೊಸರು ಬಜ್ಜಿ ಎಲ್ಲ ಮಾಡಿದರು. ಸ್ವೀಟ್ ಬೇಡ, ನಿನ್ನೆಲ್ಲ ಒಬ್ಬಟ್ಟು ಮಾಡಿದ್ವಿ ಅಂತ ಹೇಳಿದ್ವಿ. ಎಲ್ಲರೂ ಊಟ ಮಾಡಿದ್ವಿ ಫ್ರೆಂಡ್ಸ್. ಅಪ್ಪಾಜಿ thank you for watching friends, thank you.